ಮೈಸೂರಿನಲ್ಲಿ ಇತ್ತೀಚೆಗೆ ಪತ್ತೆಯಾದ ಮಾದಕ ವಸ್ತು ಹಾಗೂ ಹೆಚ್ಚುತ್ತಿರುವ ಮಾದಕ ವ್ಯಸನ ಜಾಲ ವಿರೋಧಿಸಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ನೇತೃತ್ವದಲ್ಲಿ ಮೈಸೂರಿನಲ್ಲಿಂದು ಪ್ರತಿಭಟನೆ ನಡೆಯಿತು.
ಆದ್ರೆ ನಾಳೆ ನನ್ನ ತಮ್ಮ, ನನ್ನ ತಂಗಿ ಯಾರಿಗೊತ್ತು ಸರ್? ಅದು ಅವ್ರ ಮನೆಗಳಿಗೆ ಬರ್ಬೋದು, ನನ್ನ ಮನೆಗೆ ಬರ್ಬೋದು, ನನ್ನ ಅಕ್ಕ ತಂಗಿಯರ ಮನೆಗೆ ಬರ್ಬೋದು.
ಈ ವೇಳೆ ವಿದ್ಯಾರ್ಥಿನಿ ವಸಂತ, ಸಾಂಸ್ಕೃತಿಕ ನಗರದಲ್ಲೇ ಮಾದಕ ವಸ್ತು ಜಾಲ ಪತ್ತೆಯಾಗಿರುವುದು ಬೇಸರದ ಸಂಗತಿ.
ಈ ಎಲ್ಲಾ
ಸರ್ಕಾರ ಶೀಘ್ರದಲ್ಲೇ ಕಠಿಣ ಕ್ರಮ ಕೈಗೊಂಡು ವಿದ್ಯಾರ್ಥಿಗಳ ಭವಿಷ್ಯ ಕಾಪಾಡಬೇಕು ಎಂದರು.
ಇಡೀ ರಾಜ್ಯದ ಭವಿಷ್ಯ ಹಾಳಾಗುತ್ತೆ. ಆದ್ರೆ ಇವತ್ತು ಭಾರತ ಅನ್ನುವಂಥದ್ದು ವಿಶ್ವಗುರು ಭಾರತಿ ಆಗ್ಲಿಕ್ಕೆ ಹೊರಟಿದೆ. ಆದ್ರೆ ಇದೇ ತರ ಡ್ರಗ್ಸ್ ಗಳು ಸಿಗ್ತಾ ಹೋದ್ರೆ, ಡ್ರಗ್ಸ್ ಪೆಡ್ರಲ್ಗಳನ್ನ ನಾವು ಪ್ರಚೋದಿಸ್ತಾ ಹೋದ್ರೆ ನಾಳೆ ಏನಾಗುತ್ತೆ ಸರ್ ನಮ್ಮ ಭಾರತ?
ಇನ್ನೋರ್ವ ವಿದ್ಯಾರ್ಥಿನಿ ಮಂದಾರ, ಮಾದಕ ವಸ್ತು ಸಾಗಾಣಿಕೆದಾರರನ್ನು ಆದಷ್ಟು ಬೇಗ ಪತ್ತೆ ಮಾಡಿ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಹೇಳಿದರು.
ಸರ್ಕಾರಕ್ಕೆ ನಾವು ಹೇಳುದು ಆಗಿರ್ಬೋದು, ಬೇರೆ ಬೇರೆ ಕಡೆ ಯಾರೆಲ್ಲ ಡ್ರಗ್ಸ್ ಅನ್ನು ಮಾರಾಟ ಮಾಡ್ತಿದ್ದಾರೆ ಅಂತವರನ್ನು ಕಂಡುಹುಡುಕ್ಬೇಕು. ಅದೇ ವಿದ್ಯಾರ್ಥಿಗಳನ್ನು ಯಾರೆಲ್ಲ ಹಾಳು ಮಾಡ್ತಿದ್ದಾರೆ ಈ ಒಂದು ಡ್ರಗ್ಸ್ ನೀಡಿ ಈ ಮಾಫಿಯಾವನ್ನು ತಡೆ ಗಟ್ಟಬೇಕು ಅಂತ ಹೇಳಿಕೊಂಡು ನಾವು ಸರ್ಕಾರಕ್ಕೆ ಕೇಳಿಕೊಳ್ತೇವೆ.
ರಾಜ್ಯ ಸರ್ಕಾರ
ಎಬಿವಿಪಿ ಕಾರ್ಯದರ್ಶಿ ಎಚ್ಕೆ ಪ್ರವೀಣ್, ಡ್ರಗ್ಸ್ ವಿರೋಧಿ ಕಾಯ್ದೆಗಳನ್ನು ಇನ್ನಷ್ಟು ಕಠಿಣಗೊಳಿಸಬೇಕು. ಕೇಂದ್ರ, ರಾಜ್ಯ ಸರ್ಕಾರಗಳೆರಡೂ ಮಾದಕ ವ್ಯಸನ ಮುಕ್ತ ದೇಶ ಕಟ್ಟಲು ಯುವ ಸಮೂಹವನ್ನು ಸಶಕ್ತರನ್ನಾಗಿ ಮಾಡಲು ಕೈಜೋಡಿಸಬೇಕು ಎಂದು ಒತ್ತಾಯಿಸಿದರು.
ಡ್ರಗ್ಸ್ ಆಗಿರ್ಬೋದು, ಇರುವಂತದ್ದಲ್ಲ. ಒಂದು ವೇಳೆ ಇದು ಡ್ರಗ್ಸ್ ಗಳನ್ನ ಮಟ್ಟ ಹಾಕದೆ ಹೋದ್ರೆ ಇಡೀ ದೇಶದ ಸರ್ವನಾಶ ಆಗ್ತಕ್ಕಂಥ ಸಾಧ್ಯತೆ ಇದೆ ಇದರಲ್ಲಿ. ಹಾಗಾಗಿ ನಾವು ಮೈಸೂರಿನಲ್ಲಿ ಏನಕ್ಕೆ ಕಾರ್ಯಕ್ರಮ ಹಮ್ಮಿಕೊಂಡಿರೋದು ಜಾಗೃತಿ ಅಭಿಯಾನ ಅಂತಂದ್ರೆ, ಈ ಡ್ರಗ್ಸ್ ಅನ್ನ ಬೇರು ಸಹಿತ ಕಿತ್ತಾಕ್ಬೇಕು ಅಂತ ಹೇಳಿದ್ರೆ ಇದು ಪೊಲೀಸರು ಸರ್ಕಾರಗಳು ಮಾಡ್ತಕ್ಕಂಥ ಕೆಲಸ ಮಾತ್ರ ಅಲ್ಲ, ವಿದ್ಯಾರ್ಥಿ ಪರಿಷತ್ತಾಗಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ಗೂ ಕೂಡ ಜವಾಬ್ದಾರಿ ಇದೆ.